ಸ್ವತಃ ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ದಾರೆ, ಎಸ್ ಟಿ ಸೋಮಶೇಖರ್ ಇದ್ದಾರೆ, ಹಾಗೇನೆ ಅವರ ಬಂಧುಗಳು ಕೂಡ ಇದ್ದಾರೆ. sm krishna ಅವರ ಪಾರ್ಥಿವ ಶರೀರ ಈಗ ಇಲ್ಲಿಂದ ಮೂವ್ ಆಗ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಅಪಾರ
ಮಾಜಿ ಸಿ ಎಂ ಕೃಷ್ಣ ಅಂತಿಮ ಸಿದ್ಧತೆ ಮತ್ತೆ ಎಷ್ಟು ಜನ ಬರುವಂತ ತಮ್ಗೆ ಒಂದು ನಿರೀಕ್ಷೆ ಇದೆ ಸರ್?
ಸುಮ್ಮನೆ ನಾವೆಲ್ಲ ಇದ್ರಲ್ಲಿ ಇಷ್ಟು ಜನ ಅಷ್ಟು ಜನ ಅಂತ ಹೇಳೋಕ್ಕಾಗತ್ತೇನ್ರಿ?
ವಿ I P L ಅಂದಾಜು
ಈಗ ನಿನ್ನೆ ಪೂರ್ತಿ ಬೆಂಗಳೂರಿನಲ್ಲಿ ಅವ್ರ ನಿವಾಸದಲ್ಲಿ ಅವಕಾಶ ಆಗಿದೆ. ಬೆಳಗ್ಗೆ ಅಲ್ಲಿ ಬಿಟ್ಟಿದ್ದಾರೆ, ಈಗ ಆನ್ the way ಬರ್ತಾ ಇದ್ದಾರೆ. ಇಲ್ಲಿ ಮೂರು ಗಂಟೆವರೆಗೂ ಎಷ್ಟೇ ಜನ ಬಂದ್ರೂ ಅವ್ರಿಗೆ ದರ್ಶನ ಮಾಡೋ ಅವಕಾಶ ಮಾಡಿಸ್ತೀವಿ. ಅಷ್ಟು ಇಷ್ಟು ಅಂತ ಏನಿಲ್ಲ, ಎಷ್ಟು ಜನ ಬಂದ್ರೂ ಮಾಡಿಸಿ ಅಂತಿಮವಾಗಿ ಮೂರು ಗಂಟೆ ಕ್ರಿಮೇಷನ್ ಪ್ರಾರಂಭ ಮಾಡ್ತೀವಿ.
ಮೂರು ಗಂಟೆಯಿಂದ
ಜಿಲ್ಲಾಡಳಿತ, ಶಾಸಕರು, ಅವ್ರ ಕುಟುಂಬದವರು, ಗುರುಚರಣು, ನಮ್ಮ ಉಪಮುಖ್ಯಮಂತ್ರಿಗಳು ಬಂದು ನಿನ್ನೆ ಎಲ್ಲ ನೋಡಿದ್ದಾರೆ. ಅವ್ರೇನೆಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡಿದ್ದೀವಿ. ಎಲ್ಲವೂ ಒಂದು ಒಳ್ಳೆ ರೀತಿಯಲ್ಲಿ ಯಾವುದೇ ತೊಂದರೆ ಇಲ್ದೇ ಮಾಡ್ತೀವಿ.
ನೋಡ್ಬೋದು, ಎಲ್ಲಾ ರೀತಿಯ ಸಿದ್ಧತೆನ ನಾವು ಮಾಡ್ಕೊಂಡಿದ್ದೇವೆ ಅನ್ನುವಂಥದ್ದು. ಜೊತೆಗೆ ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳದಲ್ಲಿ ಅಂತ್ಯ ಸಂ ಅಂದ್ರೆ ಅಂತಿಮ ದರ್ಶನಕ್ಕೆ ಆ ಅಂತ್ಯ ಅಂತಿಮ ದರ್ಶನಕ್ಕೆ sm krishna ಅವರ ಪಾರ್ಥಿವ ಶರೀರವನ್ನ ಇಡ್ಲಾಗುತ್ತೆ. ಜೊತೆಗೆ ಆ ಮೂರು ಗಂಟೆಯಿಂದ ಅಂತ್ಯ ಎಷ್ಟು ಮೂರು ಗಂಟೆವರೆಗೆ ಎಷ್ಟು ಹೊತ್ತಿನ ತನಕ ಅವರಿಗೆ ಎಷ್ಟು ಜನರನ್ನ ಅಂತಿಮ ದರ್ಶನ ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟು ಜನರನ್ನ ಮಾಡಿಸ್ತೇವೆ. ನಂತರ ಏನು ನಿಗದಿತ ಸಮಯಕ್ಕೆ ಅಂತ್ಯಕ್ರಿಯೆ ಮುಗಿಯಬೇಕಾದ ಕಾರಣ ಹಿನ್ನೆಲೆಯಲ್ಲಿ ಅಂತ್ಯ ಸಂಸ್ಕಾರವು ನಿಗದಿತ ಸಮಯಕ್ಕೆ ಬರುತ್ತೆ. ಮತ್ತೆ ಎಷ್ಟು ಜನ ಬರ್ತಾರೆ ಅನ್ನೋದು ಕೂಡ ಅವರು ಎಲ್ಲರೂ ಪಕ್ಷಾತೀತವಾಗಿ ಒಂದು ಸ್ನೇಹವನ್ನ ಮತ್ತೆ ಅಭಿಮಾನವನ್ನ ಹೊಂದಿರುವ ಕಾರಣ ಎಷ್ಟು ಜನ ಬರ್ತಾರೆ ಅನ್ನೋಕ್ಕಿಂತ ಬಂದಷ್ಟು ಹೆಚ್ಚು ಜನರಿಗಾಗುತ್ತೋ ಅಷ್ಟು ಜನರಿಗೆ ಅವರ ಅಂತಿಮ ದರ್ಶನವನ್ನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಖುಷ್ವಂತ್, republic kannada, ಮಂಡ್ಯ.
ಹೇಳ್ತೀನಿ, ರಸ್ತೆಯುದ್ದಕ್ಕೂ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಅಂತಿಮ ದರ್ಶನವನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇಡೀ ರಾಮನಗರ ಬಸ್ ನಿಲ್ದಾಣ, ಎಕ್ಸಾಕ್ಟ್ಲಿ ನಾನಿರುವಂತಹ ಪ್ಲೇಸ್ ಈಗ ರಾಮನಗರ ಬಸ್ ನಿಲ್ದಾಣ. ಇಲ್ಲಿ ಅಂತಿಮ ಯಾತ್ರೆಯ ವಾಹನ ನಿಧಾನಕ್ಕೆ ಬರ್ತಾ ಇದೆ. ಎಲ್ಲರೂ ಅಂತಿಮ ದರ್ಶನವನ್ನ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಉದ್ದೇಶ. ಹೀಗಾಗಿ ಸುತ್ತಲೂ.